ಈಗ ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ I D, ಪ್ರತಿಯೊಂದೂ ಎಲ್ಲ ಚೇಂಜ್ ಮಾಡ್ಕೊಬೇಕಾಗುತ್ತೆ. ಆಮೇಲೆ ಈಗ ಈಗ ಭೂಮಾಫಿಯಾ ಆಗುತ್ತೆ, ಆಮೇಲೆ ವಿದ್ಯಾಭ್ಯಾಸಕ್ಕೆ ಕೊರತೆ ಆಗುತ್ತೆ, ರೈತರು ಒಕ್ಕಲೆ ಬರ್ತಾರೆ. ಆಮೇಲೆ ಇಲ್ಲಿ ವ್ಯವಸಾಯ ಎಲ್ಲಿರುತ್ತೆ? ಎಲ್ಲ ಭೂಮಿ ಮಾರ್ಕೊಂಡ್ಬಿಟ್ರೆ ವ್ಯವಸಾಯ ಏನು ಮಣ್ಣು ತಿನ್ಬೋದಾ? ಇವತ್ತು ಆ ಒಂದು ಉಸಿರಾಡಬೇಕಾದ್ರೆ ಒಳ್ಳೆ ಗಾಳಿ ಬೇಕು. ಇರೋ ಬರೋ ಕಾರ್ಖಾನೆ ಬಂದರೆ ಪೊಲ್ಯೂಷನ್ ಆಗುತ್ತೆ. ಪೊಲ್ಯೂಷನ್ ಇವತ್ತು ಮನುಷ್ಯ ಎಷ್ಟು ವರ್ಷ ಬದುಕ್ತಾನೆ? ಆರೋಗ್ಯಕರ ಬದುಕಬೇಕು ಅಂತೇಳಿ ನಮಗೆ. ಆದ್ದರಿಂದ ಇವತ್ತೇನು ಇಲ್ಲಿ ನಮ್ಮ ರೈತಾಪಿ ಜನ ಇದ್ದಾರೆ. ನಮಗೆ ಸೋಂಪುರ ಹೋಬಳಿ ಇರ್ಬೋದು, ಕಸ್ಬಾ ಇರ್ಬೋದು, ತ್ಯಾಮಗೊಂಡ್ಲು ಹೋಬಳಿ ಇರ್ಬೋದು, ಇವೆಲ್ಲ ವ್ಯವಸಾಯಿಗಳು ತುಂಬ ಜನ ಇದ್ದಾರೆ. ಇವತ್ತು ಅಗ್ರಿಕಲ್ಚರ್ ನಮ್ಮ ಅಡಿಕೆ, ತೆಂಗು ಎಲ್ಲ ಭಾಳಷ್ಟು ಇದೆ ನಮ್ಮಲ್ಲಿ. ಅದರಿಂದ ನಮಗೆ ಬೆಂಗಳೂರು ಏನಿದೆ ಗ್ರಾಮಾಂತರವಾಗಿ ಉಳಿಬೇಕು ಅಂತ ನಮ್ಮ ಆಸೆ ಅಷ್ಟೇ. ಹಿರಿಯರು ತುಂಬ.
ಅಂದರೆ ಹೊಡೆತ ಬೀಳುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು, ಹೊಡೆತ ಬೀಳುತ್ತೆ.
ಯಾವ ರೀತಿ ಹೊಡೆತ ಬೀಳುತ್ತೆ ಸರ್?
ಏನು ಈಗ ಅಭಿವೃದ್ಧಿ ಆಗ ಕಾಲೇಜು, ಆಸ್ಪತ್ರೆ ಇವೆಲ್ಲ ಯಾವುದೇ ಹೊಸ ಯೋಜನೆ ತ- ತಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೆಸರಿಡ್ತಾರೆ ಹೆಸರಿಡ್ತಾರೆ ಅಭಿವೃದ್ಧಿ ಮಾಡಿ ಅಂತ ಇದು ಮಾಡ್ಕೊತಾರೆ. ವಿದ್ಯಾರ್ಥಿಗಳು ಅನಾನುಕೂಲ ಆಗುತ್ತೆ. ಗ್ರಾಮೀಣರಿಗೆ, ಗ್ರಾಮೀಣ ಪ್ರದೇಶದವ್ರಿಗೆ ಸರ್ಕಾರಿ ಪ್ರತಿಯೊಂದೂ ಎಲ್ಲ ಅನವ್ಯವಸ್ಥೆನೇ ಆಗೋದು. ಯಾವುದೇ ಒಂದು ವ್ಯವಸ್ಥೆ ಆಗಲ್ಲ ವ್ಯವಸ್ಥಿತವಾಗಿ.
ಯಾವ ರೀತಿ ಆಗುತ್ತೆ ಅಂತ ಹೇಳ್ತೀನಿ.
ಬ್ರದರ್, ಈಗ ಹಿಂದೆ ನೋಡಿ, ನಿಮಗೆಲ್ಲ ಏನಿದೆ ಪಾಂಪ್ಲೆಟಲ್ಲಿ, ಕರಪತ್ರ ನೀಟಾಗೆಲ್ಲ.
ಅದು ಅದು ಅಸ್ಪಷ್ಟ.